ಐದು ಬೆರಳು ಸೇರಿ ಒಂದು ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಜೈ ಹಿಂದ್, ಜೈ ಕಾಂಗ್ರೆಸ್. ಮಾನಸಿಕವಾಗಿ ಪವಿತ್ರವಾಗಿಯೂ ಉಳಿಯುವುದು ಕಾಂಗ್ರೆಸ್ ಸೇವಕರಾದ ನಮ್ಮ ಕರ್ತವ್ಯ.
ಮಾನಸಿಕವಾಗಿ ಪವಿತ್ರವಾಗಿಯೂ ಉಳಿಯುವುದು ಕಾಂಗ್ರೆಸ್ ಸೇವಕರಾದ ನಮ್ಮ ಕರ್ತವ್ಯ.
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಐದು ಬೆರಳು ಸೇರಿ ಒಂದು ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಅರಳಿದ ಅರಳಿದ ಕಮಲ ಹೂವು ಇದನ್ನು ನೋಡಿ ಉದುರು ಹೋಯಿತು. ಐದು ಗ್ಯಾರಂಟಿ ನೋಡಿ ಮಹಿಳೆ ತಾನು ಹೊತ್ತ ತೆನೆಯನ್ನು ಎಸೆದು ಹೋದಳು. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿಯಾಯಿತು, ಕರ್ನಾಟಕ ಸಮೃದ್ಧಿ ಆಯಿತು, ಕರ್ನಾಟಕ ಪ್ರಬುದ್ಧವಾಯಿತು ಅಂತೇಳಿ ನಾನು ನಲವತ್ತು ವರ್ಷದಿಂದ ರಾಜಕಾರಣ ಮಾಡಿಕೊಂಡು ನಾನು ಬಂದಿದ್ದೇನೆ. ಇಂಥ ಅವಕಾಶ, ಇಂಥ ಭಾಗ್ಯ ನಮಗೆ ಸಿಕ್ಕಿರಲಿಲ್ಲ. ಸೊ ನುಡಿದಂತೆ ಈ ಸಂದರ್ಭದಲ್ಲಿ ನಡೆದಿದ್ದೇವೆ. ಇದನ್ನು ನೀವು ಜನರಿಗೆ ಮುಟ್ಸೋಂಥ ಕೆಲಸ ಮಾಡಬೇಕು. ಈಗ ಒಂದು ದೊಡ್ಡ ಜವಾಬ್ದಾರಿ, ಪಾರ್ಲಿಮೆಂಟ್ ಎಲೆಕ್ಷನ್ ಕೂಡ ಬಂದಿದೆ. ನನಗೇನು ಸಿಕ್ಲಿಲ್ಲ, ನನಗೇನು ಸಿಕ್ಲಿಲ್ಲ ಅನ್ನೋದು ಯಾರೂ ಚಿಂತೆ ಮಾಡೋದು ಬೇಡ. ಕಾಂಗ್ರೆಸ್ ಪಕ್ಷ ನೂರ ಮೂವತ್ತೊಂಬತ್ತನೆಯ ವರ್ಷ ಸಂಭ್ರಮವನ್ನು ಇವತ್ತು ನಾವು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ನಾನು ಇಲ್ಲಿ ಸೇರ್ತಂಥ ಎಲ್ಲ ನಮ್ಮ ನಾಯಕರಿಗೆ, ಕಾರ್ಯಕರ್ತರಿಗೆ ನಾನು ಅಭಿನಂದಿಸ್ತಾ ಇದ್ದೇನೆ. ಮುಖ್ಯವಾಗಿ ಸೇವಾದಳದವ್ರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ. ರಾಜಕಾರಣದಲ್ಲಿ ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಆದರೆ ಕಾರ್ಯಕರ್ತರ ಏನು ಒಂದು ಸಂಭ್ರಮ, ಕಾರ್ಯಕರ್ತರ ಹೆಸರು, ಗೌರವ ಅದು ಶಾಶ್ವತವಾಗಿ ಉಳಿತದೆ. ನಾವೆಷ್ಟೇ ನಾಯಕರಾದರೂ ಕೂಡ ಕೊನೆಗೆ ನಾವು ಕಾರ್ಯಕರ್ತರೇ. ಇದನ್ನು ನಾನು ಮನಗೊಂಡು ಈ ಮಾತನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನೂರ ಮೂವತ್ತ ಒಂಬತ್ತು ವರ್ಷದ ಹಿಂದೆ ಪ್ರಾರಂಭ ಮಾಡಿದಂಥ ನಮ್ಮ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಕೊಟ್ಟಂಥ ಇತಿಹಾಸ, ಈ ದೇಶಕ್ಕೆ ತಂದಂಥ ಬದಲಾವಣೆ, ಈ ದೇಶಕ್ಕೆ ಕೊಟ್ಟಂಥ ಪ್ರಜಾಪ್ರಭುತ್ವ, ಈ ದೇಶಕ್ಕೆ ತಂದಂಥ ಅಭಿವೃದ್ಧಿ ನಾವು ಇವತ್ತು ಮೆಲುಕು ಹಾಕುವಂಥ ಒಂದು ದೊಡ್ಡ ಇತಿಹಾಸ ಪುಟದಲ್ಲಿ ನಾವೆಲ್ಲ ಹೆಜ್ಜೆ ಇಡ್ತಾ ಇದ್ದೇವೆ. ಯಾವ ರೀತಿ ನಮ್ಮ ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಸಿ ಏನು ಮುಟ್ಸಿದ್ದೇವೆ ಅದನ್ನು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತೇಳಿ ನಿಮಗೆ ಮಾರ್ಗದರ್ಶನವನ್ನು ಕೂಡ ನಾವು ಕೊಡ್ತೇವೆ. ಆ ಸಂದರ್ಭದಲ್ಲಿ ತಾವೆಲ್ಲ ಕಾರ್ಯಕರ್ತರು ನೀವು ಯಾವುದು ಕೂಡ ಯೋಚನೆ ಮಾಡದೆ ನೀವು ಮನೆ ಮನೆಗೆ ಹೋಗಿ ಜನರಿಗೆ ಮುಟ್ಟಿಸ್ಬೇಕು. ಈಗ ನೋಡಿ, ಬಿ ಜೆ ಪಿಯವರು ಆರ್ ಎಸ್ ಎಸ್ ಮುಖಾಂತರ ಇವತ್ತು ಅವ್ರಿಗೂ ಈ ರಾಮಂದಿರಕ್ಕೂ ಏನು ಆ, ಸಂಬಂಧ ಏನಿಲ್ಲ. ಆದರೆ ಆರ್ ಎಸ್ ಎಸ್ ಅವ್ರನ್ನ ಮನೆಗೆ ಕಳಿಸಿಸ್ಬಿಟ್ಟು ಅಕ್ಷತೆ ಕೊಟ್ಬಿಟ್ಟು ಎಲ್ಲರೂ ಕೂಡ ಮನೆಗೆ ಇಲ್ಲಿಂದನೇ ನೀವು ಅಕ್ಷತೆ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಯಾರಿಗೂ ಅಂದರೆ ಅವರು ಭಾವನೆ ಮೇಲೆ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
ಆಜಾದ್ ಹಿಂದ್
ಜಿಂದಾಬಾದ್.
ಕೋಮಿ ನರ.
ವಂದೇ ಮಾತರಂ.